ಅಣ್ಣ, ನೀವು ಹಿಂದ್ ಬರ್ರಿ, ಹಿಂದ್ ಬರ್ರಿ. ಅಲ್ಲಿ ಹಿಂದ್ ಕುಂತಾರ, ಕುಂತಾರಿ ಕಾಣಿಸ್ಬೇಕು.
ಮಟ್ಟದಲ್ಲಿ ಕುಸ್ತಿ ಆಡಿರ್ತಕ್ಕಂಥ ಕೀರ್ತಿ ಹರಿಹರಲ್ಲಿ ನಡೆದಿರ್ತಕ್ಕಂತಹ ಕುಸ್ತಿಯಲ್ಲಿ ಕನಕಶ್ರೀ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಭೀಮು ನಮ್ಮೂರಿನ ಕುಸ್ತಿಪಟು. ಚಪ್ಪಾಳೆ ತಟ್ರಿ ನೋಡೋಣ. ನಮ್ಮೂರಿನ ಉದಯೋನ್ಮುಖ ಕುಸ್ತಿಪಟು. ಅವರ ಎದುರಾಳಿಯಾಗಿರ್ತಕ್ಕಂತಹ paiwan ಪ್ರತಾಪ್ ಸೊಲ್ಲಾಪುರ್. ಇದು ಸಹ ಗೊತ್ತಿರಲಿ, ರಾಷ್ಟ್ರ ಶಿವಣ್ಣ. ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ನಡೆದಾಗ ಕೇಸರಿ ಪ್ರಶಸ್ತಿಯಲ್ಲಿ ಕೊನೆಯದಾಗಿ ಪೈಪೋಟಿ ಮಾಡಿರ್ತಕ್ಕಂಥ ಫೈನಲ್ ಅಲ್ಲಿ ಪೈಪೋಟಿ.
ಶಾಮು ಸಾಂಗ್ಲಿ. ಈ ಎಲ್ಲ ಮಹಿಳೆಯರು ಈ ಕುಸ್ತಿ ಹಚ್ಚಲು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಇದು 3 ನಂಬರ್ ಕುಸ್ತಿ ಶಿವಾನಂದ್ ದಡ್ಡಿ.
ಕಟ್ಟಿ ಜನವಾರಲ್ಲಿ paiwan ಚಿತ್ತ ಮುಖಾಂತರ ಭೀಮು paiwan ಕಾಟೆ ನಮ್ಮೂರಿನ ಹೆಮ್ಮೆಯ
ಕುಸ್ತಿಯ paiwan ಅಲಿ, ಉತ್ತರ ಪ್ರದೇಶದ ಕೇಸರಿ.
ತಮ್ಮದೇ ಆಗಿರ್ತಕ್ಕಂಥ ಕೀರ್ತಿಯನ್ನ ಹೊಂದಿರತಕ್ಕಂಥ ಕುಸ್ತಿಪಟು. ನೋಡಿ, ಈ ಕಡೆ ನನ್ನ ಕಡೆ ಏನದಲ್ಲ ಶಿವಾನಂದ paiwan ದಡ್ಡಿಯವರು ಹಾವೇರಿ ಜಿಲ್ಲೆಯ ಶಿಗ್ಗಾವಲ್ಲಿ ನಡೆದಿರ್ತಕ್ಕಂಥ ಕುಸ್ತಿಯಲ್ಲಿ ಫೈನಲ್ ಅಲ್ಲಿ ಆಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕುಸ್ತಿಪಟು, karnataka ದ ಕೇಸರಿ ಕುಸ್ತಿಯ ಮೂರನೆಯ ಆವೃತ್ತಿಯಲ್ಲಿ 95 ಕೆಜಿ ದೇಹ ತೂಕ, 25 ವರ್ಷ ವಯಸ್ಸು. ಆ ಕಡೆಗೆ ಕೆಂಪು ಚಡ್ಡಿ, ಕಾಲಿಗೆ ಬಿಳಿ ಕ್ಯಾಪ್ ಧರಿಸಿರ್ತಕ್ಕಂಥ ಪೈಲ್ವಾನರವರು. ಅವರ ಎದುರಾಳಿಯಾಗಿರ್ತಕ್ಕಂಥ paiwan ರಿಯಾಜ್ ಸೊಲ್ಲಾಪುರ್, maharastra ದ ಪೈಲ್ವಾನರು.
ಹಚ್ಚಲು ನಮ್ಮ ಕಮಿಟಿಯ ಎಲ್ಲ ಸದಸ್ಯರು, ಊರಿನ ಏನು ನಮ್ಮ ಸಂಗಮೇಶ್ವರ ಜಾತ್ರಾ ಮಹೋತ್ಸವದ ಕಮಿಟಿ ಏನೈತಲ್ಲ, ಆ ಕಮಿಟಿಯ ಎಲ್ಲ ಸದಸ್ಯರು, ನಾನು ಯಾರ್ದು ಹೆಸರು ಹೇಳುವುದಿಲ್ಲ, ಸದಸ್ಯರು ದಯವಿಟ್ಟು ಎದ್ದು ಬರಬೇಕು. ಇದು ನಾವು ನಿಮಗೆ ಅತ್ಯಂತ ಪ್ರೀತಿಯಿಂದ ನಿಮ್ಮನ್ನ ಇಲ್ಲಿ ವೇದಿಕೆಗೆ ಬರಮಾಡ್ತಾ ಇದ್ದೀವಿ. ಎರಡು ನಮ್ಮ ಆಯ್ತಮ್ಮ, ಅದ ಅದ ಹುಡುಗಿ ಒಳಗೆ
ಭರ್ಜರಿಯಾಗಿ ಭೇಟಿಯಾಡಿದ್ರು paiwan. ಉತ್ತಮವಾಗಿ ಕುಸ್ತಿಯನ್ನ ಮಾಡೋದ್ರೊಂದಿಗೆ.
ಸೋಲೆ ಗೆಲುವಿನ ಸೋಪಾನಪ್ಪ ಬಂದಿಲ್ಲ. ಬರ್ರಿ, 2 ನಂಬರ್ ಕುಸ್ತಿ ಪೈಲ್ವಾನ್ರು ಬರ್ರಿ.